ಎಲ್ರಿಗೂ ನಮಸ್ಕಾರ. ನಾನು ಕಳೆದ ಭಾನುವಾರ ಈ ಹಣಕಾಸಿನ ವಿಚಾರದಲ್ಲಿ ಏನು ಮಾಡಬಾರ್ದು ಅಂತ ಹೇಳಿದ್ದೆ. ಹಾಗೆ ಒಂದು ದಿನದಲ್ಲಿ ನಾವು ಯಾವ ಯಾವ ರೀತಿಯಲ್ಲಿ ನಮ್ಮ ದಯ ದಿನಚರಿಯನ್ನು ಆರಂಭಿಸಬೇಕು ಅನ್ನೋದನ್ನು ಹೇಳಿದ್ದೆ. ಇವತ್ತು ಏನು ಮಾಡಬಾರ್ದು ಅನ್ನೋದು ಹೇಳೋದು ಬಿಟ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಕೆಲವರಿಗೆ ಉತ್ತಮ ಆದಾಯ ಇರುತ್ತೆ, ಆ ಆದಾಯನ ಉಳಿಸ್ಕೊಂಬಕ್ಕಾಗಲ್ಲ. ಇನ್ನು ಕೆಲವರಿಗೆ ಈ ಕಡೆಯಿಂದ ದುಡ್ಡು ಬರುತ್ತೆ, ಈ ಕಡೆಯಿಂದ ದುಡ್ಡು ಹೋಗುತ್ತೆ ಅಂತಾರಲ್ಲ, ಆಡು ಭಾಷೆಯಲ್ಲಿ ಆ ರೀತಿ ಆಗ್ತಿರುತ್ತೆ. ಕೆಲವರಿಗೆ ಒಳ್ಳೆ ವರಮಾನನೇ ಇರಲ್ಲ. ಇವಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಸಾಮಾನ್ಯವಾಗಿ ನಾವು ಮಾಡೋ ತಪ್ಪು ನಿರ್ಧಾರಗಳು ಅದು. ಆದ್ದರಿಂದ ಇವತ್ತು ಏನು ಮಾಡಬಾರ್ದು ಅನ್ನೋದನ್ನು, ಏನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಸಾಮಾನ್ಯವಾಗಿ ಏನು ಮಾಡ್ತಾರಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ದುಡ್ಡು ಅಂದರೆ ಆಸೆ ಇರುತ್ತೆ. ಆ ಕಾರಣದಿಂದ ಈ ಚೆನ್ನಾಗಿ ದುಡ್ಡು ಸಿಕ್ಬಿಡಲಿ, ಇನ್ಕಮ್ ಜಾಸ್ತಿ ಆಗಿಬಿಡಲಿ, ಅಥವಾ ಬಂದಿರೋ ಇನ್ಕಮ್ಮು ನಮ್ಮ ಹತ್ರನೇ ಉಳೀಲಿ ಅನ್ನೋ ಒಂದು ಭಾವನೆಯಿಂದ ನೋಟುಗಳಿರುತ್ತಲ್ಲ, ನೋಟುಗಳನ್ನ ದೇವ್ರ ಹತ್ರ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಇದು ತಪ್ಪು. ಮೊದಲು ಏನಪ್ಪ ನಾವು ತಿಳ್ಕೋಬೇಕು ಅಂದರೆ, ನೋಟುಗಳಿಗೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರ್ದು. ಏನಿದ್ರು ನಾಣ್ಯಗಳು ಅಂದರೆ ಅದು ಒಂದು ರೂಪಾಯಿ ಆಗಿರ್ಬೋದು, ಆದರೆ ಚಲಾವಣೆಯಲ್ಲಿರಬೇಕು. ಇವಾಗ ಇಪ್ಪತ್ತೈದು ಪೈಸೆ ಐವತ್ತು ಪೈಸೆ ನಾಣ್ಯಗಳೇನಾದ್ರು ಮನೇಲಿದ್ದರೆ ಕಾಯಿನ್ಸ್ ಇದ್ದರೆ ಅದಕ್ಕೆ ಪೂಜೆ ಮಾಡಬಾರ್ದು. ಇವಾಗ ಐದು ರೂಪಾಯಿ ಕಾಯಿನ್ಸ್ನ ನಾವು ಚಾಲು ಮಾಡ್ತೀವಲ್ವ, ಆದ್ದರಿಂದ ಐದು ರೂಪಾಯಿ ನಾಣ್ಯಗಳು ಒಂದು ಪುಟ್ಟ ಬಾಕ್ಸಲ್ಲಿ ಹಾಕೋದು. ಆ ಬಾಕ್ಸನ್ನು ಎಲ್ಲಿಡಬೇಕು ಅದೂ ಮುಖ್ಯ. ಆ ಬಾಕ್ಸ್ನ ತೊಗೊಂಡು ಎರಡು ಕೆಲಸ ಮಾಡ್ಬೋದು ನಾವು. ಒಂದು, ಈ ದೇವರ ಹತ್ರನೇ ಇಡ್ಬೋದು. ಇಲ್ಲದೆ ಹೋದರೆ ಆ ಬಾಕ್ಸ್ನ ಯಾವುದೇ ಒಂದು ರೂಮ್ ಆಗ್ಬೋದು, ಅಲ್ಲಿ ಈಶಾನ್ಯ ಮೂಲೆ ಅಂದರೆ ದೈವ ಮೂಲೆಯಲ್ಲಿ ಇಡ್ಬೋದು. ಒಂದು ವೇಳೆ ಈ ದೇವ ಮೂಲೆಯಲ್ಲಿ ಜಾಗ ಇಲ್ಲ ಅಂದರೆ ಪೂರ್ವ ದಿಕ್ಕಿನ ಎಡಭಾಗ, ಅವಾಗ ಏನು ಮಾಡಬೇಕು, ಉತ್ತರ ದಿಕ್ಕು ಅಲ್ಲಿಡ್ಬೋದು. ಅಲ್ಲಿಟ್ಬಿಟ್ಟು ಏನು ಮಾಡಬೇಕು, ಅದಕ್ಕೆ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಪೂಜೆ ಮಾಡಬೇಕಪ್ಪ ಅಂದರೆ, ಮೊದಲು ಫಸ್ಟು ಅದಕ್ಕೆ ಅರಿಶಿಣ ಇಡಬೇಕು, ಕುಂಕುಮ ಇಡಬೇಕು. ಆ ನಂತರ ಒಂದೆರಡು ಬಾಳೆಹಣ್ಣಾದರೂ ಸರಿ, ವೀಳ್ಯದೆಲೆ, ಬಾಳೆಹಣ್ಣು, ಅಡಿಕೆ ಅದನ್ನು ಮುಂದೆ, ಅದ್ರ ಮೇಲಲ್ಲ, ಅದ್ರ ಪಕ್ಕದಲ್ಲೋ ಮುಂದೆನೋ ಇಡಬೇಕು. ಆಮೇಲೆ ಅದಕ್ಕೆ ಊದ್ಗಡ್ಡಿ ಹಚ್ಚಬೇಕು, ಮಂಗಳಾರತಿ ಮಾಡಬೇಕು. ಆಮೇಲೆ ಅದನ್ನು ಪ್ರಸಾದವನ್ನಾಗಿ ಸ್ವೀಕಾರ ಮಾಡಬೇಕು. ಒಂದು. ಇನ್ನೊಂದು ಪ್ರಶ್ನೆ, ಆ ಪೂಜೆ ಮಾಡಿರೋ ದುಡ್ಡನ್ನ ಖರ್ಚು ಮಾಡಬಾರ್ದಾ ಅಂತ. ಉದಾಹರಣೆ, ಇವಾಗ ಯಾರೋ ಒಬ್ಬರು ಅವ್ರ ಹತ್ರ ಒಂದು ಹತ್ತು ಕಾಯಿನ್ ಇರುತ್ತೆ, ಐದೈದು ರೂಪಾಯಿದು ಅಂತ ಇಟ್ಕೊಂಬೋಣ.
ಹತ್ತು ಕಾಯಿಗೆ ಪೂಜೆ ಮಾಡಿರ್ತಾರೆ, ಅವ್ರು ಖರ್ಚು ಮಾಡಬೇಕು. ಏನು ಮಾಡಬೇಕು ಅವಾಗ? ಅದೇ ದುಡ್ಡನ್ನೇ ಖರ್ಚು ಮಾಡಬೇಕು ಅಂತ ಪರಿಸ್ಥಿತಿ. ಅವಾಗ ಏನು ಮಾಡಬೇಕಪ್ಪ ಅಂದರೆ ಅಟ್ಲೀಸ್ಟು ಒಂದು ಕಾಯಿನನ್ನು ಆ ಬಾಕ್ಸಲ್ಲಿ ಇಟ್ಬಿಟ್ಟು ಮಿಕ್ಕಿದ್ದನ್ನು ಖರ್ಚು ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಆದರೆ ಆ ಬಾಕ್ಸ್ನ ಯಾವುದೇ ಕಾರಣಕ್ಕೂ ಖಾಲಿ ಮಾಡಬಾರ್ದು. ಎಸ್ಪೆಷಲಿ ಮಂಗಳವಾರ ಮತ್ತು ಶುಕ್ರವಾರ ಅದರಿಂದ ದುಡ್ಡನ್ನ ತೆಗಿಬಾರ್ದು ಪೂಜೆ ಮಾಡಿದರೆ. ಇದು ಒಂದು. ಇನ್ನೊಂದು ಎರಡನೇ ವಿಚಾರ, ನಿಮ್ಮ ಮನೆಯಲ್ಲಿ ಇವಾಗ ಒಂದು ಮಾತಿದೆ, ಇದಕ್ಕಿನ್ನ ಇನ್ನನ್ನು ಹೇಳೋಕ್ಕಿಂತ ಮುಂಚೆ ಹೇಳ್ತೀನಿ. ಆ ಮಾತು ಏನಪ್ಪ ಅಂದರೆ, ಅಷ್ಟಲಕ್ಷ್ಮೀರಲ್ಲಿ ಒಂದಿದೆ. ಏನಪ್ಪ ಅಂದರೆ ಧಾನ್ಯಲಕ್ಷ್ಮಿ ಅಂತ. ಧಾನ್ಯಲಕ್ಷ್ಮಿ ಅಂದರೆ ಧಾನ್ಯಗಳು ಯಾವುದು, ಬೇಳೆಗಳಾಗ್ಬೋದು, ಕಾಳುಗಳಾಗ್ಬೋದು, ಖಂಡಿತ ಹಾಗೇನೆ ಅಕ್ಕಿಯನ್ನು ಸಹ ನಾವು ಕರಿ ಕರಿಬೋದು. ಯಾಕೆಂದರೆ ಅದನ್ನು ನಾವು ಏಕದಳ ಧಾನ್ಯ ಅಂತಲೇ ಕರಿತೀವಿ ಅಕ್ಕಿನೂ, ಗೊತ್ತಾಯ್ತಾ? ಈ ಕಾರಣದಿಂದ ಅಡುಗೆ ಮನೆಯಲ್ಲಿ ಈ ಅಕ್ಕಿದು ಒಂದು ಬಾಕ್ಸ್ ಇರುತ್ತೆ, ಬೇಳೆದು ಒಂದು ಬಾಕ್ಸ್ ಇರುತ್ತೆ, ಇನ್ಯಾವುದೋ ಒಂದು ಬಾಕ್ಸ್ ಇರುತ್ತೆ. ಸಾಮಾನ್ಯವಾಗಿ ನಾವು ಉಪಯೋಗಿಸೋದೇನಪ್ಪ ಅಂದರೆ ಪ್ರತಿನಿತ್ಯ ಈ ಅಕ್ಕಿ ಮತ್ತು ಬೇಳೆ ಅಲ್ವಾ? ಈ ಅಕ್ಕಿ ಮತ್ತು ಬೇಳೆ, ಈ ಅಕ್ಕಿ ಮತ್ತು ಬೇಳೆಯ ಈ ಬಾಕ್ಸ್ಗಳನ್ನ ಯಾವುದೇ ಕಾರಣಕ್ಕೂ ಖಾಲಿ ಮಾಡಬಾರ್ದು. ಕೆಲವರು ಏನಪ್ಪ ಮಾಡ್ತಾರೆ ಅಂದರೆ, ಆ ಅಕ್ಕಿನ ಇದು ಮಾಡಬೇಕು, ಆ ಬಾಕ್ಸ್ನ ತೊಳಿಬೇಕು ಅಂದ್ಕೋಣ, ಅವಾಗ ಅದನ್ನು ನೋಡ್ತಾರೆ, ಒಂದು ದಿವಸಕ್ಕಾಗುವಷ್ಟು ಅಕ್ಕಿ ಇರುತ್ತೆ. ಹೊಸದಾಗಿ ಅಕ್ಕಿ ತಂದಿರ್ತಾರೆ, ಆ ಅಕ್ಕಿನ ಬೇರೆ ಕಡೆ ಇಟ್ಬಿಟ್ಟು ಅವತ್ತು ಅಡುಗೆ ಮಾಡಿ ಆ ಪಾತ್ರೆ ಆ ಬಾಕ್ಸೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸೋದಿಲ್ಲ, ತೆಗೆದು ಬಿಸಿಲಿಗೆ ಇಟ್ಬಿಟ್ಟು ಮಾರನೇ ದಿವಸ ಅಕ್ಕಿ ಹಾಕ್ತಾರೆ. ಹಾಗೆಯೇ ಬೇಳೆ ವಿಚಾರನೂ ಅಷ್ಟೇ. ಇದು ನೂರಕ್ಕೆ ನೂರಷ್ಟು ತಪ್ಪು. ಯಾವುದೇ ಕಾರಣಕ್ಕೂ ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಅಥವಾ ಬೇರೆ ಏನಾರು ಆಗ್ಬೋದು, ಆ ಬಾಕ್ಸಿನ ನಾವು ತಿಂತೀವಲ್ಲ ಆಹಾರ, ಅದರಿಂದ ಉತ್ಪ ಮೂಲ ಇದು ಯಾವುದು ಬೇಳೆ ಅವೆಲ್ಲ ಇರ್ತಲ್ಲ, ಆ ಬಾಕ್ಸ್ನ ಖಾಲಿ ಮಾಡಬಾರ್ದು. ಅದು ಇನ್ನೊಂದು ವಿಚಾರ. ಈ ತರಕಾರಿ ಈ ತರಕಾರಿ ಹೆಚ್ಚುತ್ತಾರೆ. ನೀವು ಕೆಲವರು ಮನೇಲಿ ಸುಮ್ಮನೆ ಮಾತಾಡಿದ್ರೆ ಅಬ್ಸರ್ವ್ ಮಾಡಿ, ತರಕಾರಿ ಹೆಚ್ಚಿದೆಲ್ಲ ಆದಮೇಲೆ ಏನಪ್ಪ ಮಾಡ್ತಾರೆ ಅಂದರೆ, ತರಕಾರಿ ಇದೆಲ್ಲ ಉಳಿದಿರೋ ವೇಸ್ಟೆಲ್ಲ ಉಳಿದಿರುತ್ತಲ್ಲ, ಇವಾಗ ಉದಾಹರಣೆ ದಂಟಿನ ಸೊಪ್ಪು ಬೇರೆಲ್ಲ ಬಿಸಾಕ್ಬಿಟ್ಟಿರ್ತಾರಲ್ಲ, ಆ ದಂಟಿನ ಸೊಪ್ಪು ಅವನ್ನೆಲ್ಲ ಏನಪ್ಪ ಮಾಡ್ತಾರೆ ಅಂದರೆ ಕಾಲಲ್ಲಿ ಪಕ್ಕಕ್ಕೆ ನೂಕ್ತಾರೆ. ಕಾಲಲ್ಲಿ ಪಕ್ಕಕ್ಕೆ ನೂಕೋದು ನೂರಕ್ಕೆ ನೂರಷ್ಟು ತಪ್ಪು. ಕಾರಣ ಏನಪ್ಪ ಅಂದರೆ ಅದು ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡಿದಾಗೆ, ಗೊತ್ತಾಯ್ತಾ? ಈ ಅನ್ನಪೂರ್ಣೇಶ್ವರಿ ಎಷ್ಟು ಶಕ್ತಿಶಾಲಿಯಾದಂತಹ ದೇವತೆ ಅಂದರೆ, ಈ ಬ್ರಹ್ಮನ ಕಪಾಲ ಈಶ್ವರನ ಕೈಗೆ ಬರುತ್ತೆ. ಆ ಈಶ್ವರನ ಕೈಲಿರೋ ಬ್ರಹ್ಮ ಕಪಾಲ ಹೋಗೋದೇ ಇಲ್ಲ ಬಿಟ್ಟು. ಆವಾಗ ಕೊನೆಯಲ್ಲಿ ಅನ್ನಪೂರ್ಣೇಶ್ವರಿ ಆ ಕಪಾಲಕ್ಕೆ ಭಿಕ್ಷೆಯನ್ನು ಹಾಕಿದಾಗ ಆ ಕಪಾಲ ಹೊರಟೋಗುತ್ತೆ. ಅಂತಹ ಒಂದು ದೈತ್ಯ ಶಕ್ತಿ, ಅಂದರೆ ದೊಡ್ಡ ಶಕ್ತಿ ಅನ್ನಪೂರ್ಣೇಶ್ವರಿ. ಕಾಲಲ್ಲಿ ಮಾಡಬಾರ್ದು ಆ ಕೆಲಸ. ಮತ್ತೊಂದು, ಈ ಫ್ರಿಡ್ಜಲ್ಲಿ ತರಕಾರಿಗಳಿಟ್ಟಿರ್ತೀವಿ. ಉದಾಹರಣೆ ಒಂದು ಆಲೂಗಡ್ಡೆ ಎಕ್ಸಾಂಪಲು ಅನ್ಕೊಂಬಣ, ಅದೊಂದು ಹತ್ತಿರುತ್ತೆ.
ಹತ್ತರಲ್ಲಿ ಹತ್ತನ್ನು ತೆಗೆದು ಯೂಸ್ ಮಾಡ್ಬಿಡೋದು, ಅದು ತಪ್ಪು. ಒಂದನ್ನಾರು ಸರಿ ಅದರಲ್ಲಿ ಇರಬೇಕು. ಅಂದರೆ ಮೊದಲನೇದಾಗಿ ನಾವು ತಿನ್ನೋ ಪದಾರ್ಥಗಳೇನಿರುತ್ತೆ ಆ ಪ ಆ ಒಂದು ಬಾಕ್ಸ್ನ ಕಂಟೈನರ್ನ ಸಂಪೂರ್ಣ ಖಾಲಿ ಮಾಡ್ಬೋದು. ಅದೊಂದು ಬಿಸ್ಕೆಟ್ನ ಪ್ಯಾಕೆಟ್ ಆದರೂ ಸರಿನೇ. ಇದರಿಂದನೂ ಹಣಕಾಸಿನ ತೊಂದರೆ ಬರುತ್ತೆ. ಇದಾದ ಮೇಲೆ ನೀವು ನಾನು ಹೇಳಿದ್ನಲ್ಲ ಹಣ ಇಟ್ಟಿರೋದು ಈ ಬಾಕ್ಸ್ ಅಂತ, ಅದಾಗ್ಬೋದು. ಅಥವಾ ನಿಮ್ಮ ಮನೆಯ ದೇವರ ಗೂಡಿರ್ಬೋದು. ನಿಮ್ಮ ಮನೆಯ ದೇವರ ಗೂಡು ಏನಾಗಬಾರ್ದಪ್ಪ ಅಂದರೆ ಬಚ್ಚಲ ಮನೆ ಅಥವಾ ಲೆಟ್ರಿನ್ ಇರುತ್ತಲ್ಲ, ಅದರ ಎದುರುಗಡೆ ಅದರ ಬಾಗಿಲಿರಬಾರ್ದು. ಅವಾಗ್ಲೂ ಹಣಕಾಸು ಕೈಲೇ ಉಳಿಯಲ್ಲ, ತೊಂದರೆ ಬರುತ್ತೆ. ಹಾಗೆಯೇ ಆ ಲೆಟ್ರಿನ್ನು ಅಥವಾ ಬಚ್ಚಲ ಮನೆಗೆ ಈ ದೇವರ ಗೂಡಿಗೆ ಕಾಮನ್ ಆಗಿ ಗೋಡೆ ಇರಬಾರ್ದು, ಬರಾಯ್ತಾ? ಅವಾಗ್ಲೂ ಹಣಕಾಸಿನ ತೊಂದರೆ ಬರುತ್ತೆ. ಆಮೇಲೆ ಮತ್ತೊಂದಿದೆ, ಏನಪ್ಪ ಅಂದರೆ ಸಂತಾನ ಲಕ್ಷ್ಮಿ ಅಂತ. ಸಂತಾನ ಅಂದರೆ ಗೊತ್ತು, ಮಕ್ಕಳು ಏನಪ್ಪ ಮಾಡ್ತಾರೆ ಕೆಲವರು, ಮಕ್ಕಳಾಗಲೇ ಇದ್ದಾಗ ಆ ದೇವ್ರಿಗೂ ಹರಕೆ ಹೊರು, ಈ ದೇವ್ರಿಗೂ ಹರಕೆ ಹೊರು, ಎಲ್ಲರಿಗೂ ಹರಕೆ ಹೊರ್ತಾರೆ. ಅದೇ ಮಗು ಆಗಿ ಸ್ವಲ್ಪ ದೊಡ್ಡದಾಯಿತು ಅಂದರೆ ಮಗುನ ಇಟ್ಕೊಂಡು ಬೆಂಡು ಹಚ್ತಾರೆ. ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ ಈ ಮಕ್ಕಳನ್ನ ಈ ಬೆಳಗ್ಗೆ ಈ ದೀಪ ಅಂಟಿಸಿದ ಮೇಲೆ, ಅಂದರೆ ಲೈಟ್ ಆನ್ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಬೈಬಾರ್ದು. ಕಾರಣ ಏನಪ್ಪ ಅಂದರೆ ಇವಾಗ ಕೋರ್ಟಲ್ಲೂ ಅಷ್ಟೇ ಮಕ್ಕಳು ಹೇಳೋ ಸಾಕ್ಷಿಗೆ ಬೆಲೆ ಸಿಗುತ್ತೆ. ಯಾಕೆಂದರೆ ಅವರ ಮನಸ್ಸಲ್ಲಿ ಏನೂ ಕಲ್ಮಶ ಇರೋಲ್ಲ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ, ನಿಮ್ಮಲ್ಲಿರೋ ಮಕ್ಕಳೇ ನಿಮ್ಮನ್ನ ದುಡ್ಡು ಕೇಳುತ್ತವೆ. ಒಂದು ರೂಪಾಯಿ ಕೊಡು, ಹತ್ತು ರೂಪಾಯಿ, ಅದು ಗೊತ್ತಿರಲ್ಲ ಅದಕ್ಕೆಷ್ಟು ಅಂತ. ನೀವು ಒಂದು ಪುಟ್ಟ ಮಗು ಇನ್ನು ಅಂಬೆಗಾಲು ಇಟ್ಕೊಂಡು ಬರ್ತಿರುತ್ತೆ, ಆ ಮಗುಗೆ ಒಂದು ರೂಪಾಯಿ ತೋರಿಸ್ತೀರಿ, ಬಾ ಒಂದು ದುಡ್ಡು ಕೊಡ್ತೀನಿ ಬಾ ಅಂತ. ಅದೇನು ಮಾಡಿಬಿಡುತ್ತೆ, ಬಿಡು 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 ಅಂತ ನಿಮ್ಮ ಹತ್ರ ಬರುತ್ತೆ. ಅದು ಚೆನ್ನಾಗಿ ಆಟ ಆಡಿಸ್ಬಿಡ್ತೀರಿ, ಅದಕ್ಕೆ ದುಡ್ಡು ಕೊಡ್ದಿರ ವಾಪಸ್ ಬರ್ತೀರಿ. ಇದೂ ಎಫೆಕ್ಟ್ ಆಗುತ್ತೆ. ಮಕ್ಕಳನ್ನ ಯಾವತ್ತೂ ನಿರಾಸೆ ಮಾಡಬಾರ್ದು, ಎಸ್ಪೆಷಲಿ ನಿಮ್ಮ ಮನೇಲಿರೋ ನಿಮ್ಮ ಮಕ್ಕಳನ್ನ, ಗೊತ್ತಾಯ್ತಾ? ನಿರಾಸೆ ಮಾಡೋದು, ಸಂಜೆ ಹೊತ್ತು ಬೈಯೋದು, ಅವ್ರೇನಾದ್ರು ಕೇಳಿದ್ರೆ ತಂದ್ಕೊಡು ಅಂತ ತಂದ್ಕೊಡದೇ ಇರೋದು, ಅವೆಲ್ಲ ಅಲ್ಲ. ಆದರೆ ವೆಹಿಕಲ್ಸ್ ಅವೆಲ್ಲ ಅಲ್ಲ, ವೆಹಿಕಲ್ಸ್ ಅವೆಲ್ಲ ನಿಮ್ಮ ಇಷ್ಟ, ಕೊಡಿಸದೆ ಅವರು ನಡೆಯುತ್ತೆ. ಅದು ಇದೊಂದು. ಇದಾದ ನಂತರ ಮತ್ತೊಂದು ವಿಚಾರ, ಈ ಕಾಲದಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ವೆಹಿಕಲ್ಸ್ ಇರುತ್ತೆ, ಅಂದರೆ ವಾಹನಗಳಿರುತ್ತೆ. ಅದು ಒಂದು ಸೈಕಲಿಂದ ಹಿಡಿದು ಕಾರ್ವರೆಗೂ ಆಗಲಿ, ಅದು ಯಾವ್ದಾದ್ರು ಆಗಲಿ. ಮರೀದಿರ ಏನಪ್ಪ ಮಾಡಬೇಕು ಅಂದರೆ ಅದನ್ನು ಕನಿಷ್ಠ ಪಕ್ಷ ಒಂದು ಹದಿನೈದು ದಿವಸಕ್ಕೆ ಒಂದು ಸಲ ಕ್ಲೀನ್ ಮಾಡಬೇಕು ಅದನ್ನು. ಅಂದರೆ ನೀರು ಗೀರು ಹಾಕ್ಬಿಟ್ಟು ನಾವು ಹೇಗೆ ಪ್ರತಿನಿತ್ಯ ಸ್ನಾನ ಮಾಡ್ತೀವೋ ಅದೇ ರೀತಿ ಅದಕ್ಕೂ ನಿಜವಾಗ್ಲೂ ಸ್ನಾನ ಮಾಡಿಸ್ದಾಗೇ ಅದನ್ನು ಕ್ಲೀನ್ ಮಾಡಬೇಕು. ಇಲ್ಲದೆ ಹೋದರೆ ಆ ಧೂಳಿರೋ ವೆಹಿಕಲ್ನ ಹಾಕ್ಕೊಂಡು ಓಡಾಡ್ತಿದ್ರೆ ಹಣದ ತೊಂದರೆ ಬರುತ್ತೆ ಅದು. ಅದಾದಮೇಲೆ ಮತ್ತೊಂದು ತಪ್ಪನ್ನು ಮಾಡ್ತೀವಿ.
ಆ ತಪ್ಪು ಏನು ಅಂದರೆ, ಈ ಎಲ್ಲೋ ಹೋಗಿರ್ತೀವಿ, ಆಚೆ ಕಡೆಯಿಂದ ಒಳಗೆ ಬರ್ತೀವಿ. ಇವಾಗ ಉದಾಹರಣೆ ಬೆಂಗಳೂರು, ನೀವು ಯಾವುದೇ ರಸ್ತೆಗೆ ಹೋದ್ರೂ ಧೂಳಿರುತ್ತೆ. ಅಂದರೆ ನಾವು ವಾಪಸ್ ಮನೆಗೆ ಬಂದಾಗ ಕಾಲಲ್ಲಿ ಧೂಳಿರುತ್ತೆ. ಅವಾಗ ನಾವೇನು ಮಾಡ್ಬಿಡ್ತೀವಿ, ಸುಲಭವಾಗಿ ಆ ಕಾಲಿನ ಧೂಳನ್ನ ಮನೆಗೆ ಬಂದು ಕೂತ್ಕೊಂಡ್ಮೇಲೆ ಮನೆ ಒಳಗಡೆ ಕಾಲಿನ ಎರಡೂ ಪಾದಗಳನ್ನು ಮಸೆದು ಧೂಳನ್ನ ನೆಲದ ಮೇಲೆ ಹಾಕ್ತೀವಿ. ಇಲ್ಲಿ ಎರಡು ವಿಚಾರ. ಒಂದು, ಹೊರಗಡೆ ಇರೋ ಧೂಳನ್ನ ತೊಗೊಂಡು ಮನೆ ಒಳಗಡೆ ಹಾಕೋದು ತಪ್ಪು. ಎರಡನೇದು, ಈ ಕಾಲುಗಳನ್ನು ಅಂಗಾಲುಗಳನ್ನು ಮಸೆಯೋದು ನೂರಕ್ಕೆ ನೂರಷ್ಟು ತಪ್ಪು. ಕಾರಣ ಏನಪ್ಪ ಅಂದರೆ, ಒಂದು, ಈ ಜ್ಯೋತಿಷ್ಯದಲ್ಲಿ ಧ್ವಜಕೀರ್ತಿ ಯೋಗ ಅಂತ ಇದೆ. ಆ ಧ್ವಜಕೀರ್ತಿ ಯೋಗ ಅನ್ನೋದು ಸಾಮಾನ್ಯವಾಗಿ ಎಲ್ಲಪ್ಪ ಕಾಣುತ್ತೆ ನಮಗೆ ಅಂದರೆ ನಮ್ಮ ಪಾದಗಳಲ್ಲಿ ಕಾಣುತ್ತೆ. ಗೊತ್ತಾಯ್ತಾ? ಇದೂ ಒಂದು ಕಾರಣ ನಮ್ಮ ಕೈಯಲ್ಲಿ ಈ ದುಡ್ಡು ನಿಲ್ಲದೆ ಇರೋದು. ಇದಾದ ನಂತರ ಮತ್ತೊಂದು, ಯಾರಿಗಪ್ಪ ದುಡ್ಡಿನ ತೊಂದರೆ ಇದ್ದೇ ಇರುತ್ತೆ ಅಂದರೆ ಸಾಲಾಗಿ ಮೂರು ಬಾಗಿಲುಗಳು ಇರಬಾರ್ದು. ಗೊತ್ತಾಯ್ತಾ? ಇವಾಗ ಬರ್ತೀರಿ, ಒಂದು ಬಾಗಿಲು ಸಿಗುತ್ತೆ, ಇನ್ನೊಂದು ಬಾಗಿಲು ಸಿಗುತ್ತೆ, ಇನ್ನೊಂದು ಬಾಗಿಲು ಸಿಗುತ್ತೆ. ಅದೇ ಏಕಂದರೆ ಒಂದೊಂದು ಒಂದೊಂದು ಕಡೆ ಇದ್ದರೂ ಪರವಾಗಿಲ್ಲ, ನೇರವಾಗಿ ಮೂರು ಬಾಗಿಲು ಇರಬಾರ್ದು. ಅಂಥ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂದರೆ, ಯಾವುದಾದ್ರು ಒಂದು ಬಾಗಿಲನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡ್ತು ಅಂದರೆ ಖಂಡಿತವಾಗ್ಲೂ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣವನ್ನು ಉಳಿಸ್ಬೋದು ನೀವು, ಏನು ತೊಂದರೆ ಏನಾಗಲ್ಲ. ಇದು ಒಂದು ವಿಚಾರ. ಇನ್ನೊಂದು ವಿಚಾರ ಇದೆ, ಅದೇನಪ್ಪ ಅಂದರೆ, ಎದ್ದ ತಕ್ಷಣ ಸ್ನಾನ ಮಾಡ್ತೀರಿ, ಸ್ನಾನ ಮಾಡಿದ ತಕ್ಷಣ ಕಾಫಿ ಕುಡಿತೀರಿ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇದು ತಪ್ಪು. ಆದರೆ ಕಾಫಿ ಕುಡಿಯೋ ತಪ್ಪ? ಕಾಫಿ ಕುಡಿಯೋ ತಪ್ಪು ಅಂತ ಎಲ್ಲೂ ಹೇಳಿಲ್ಲ. ಯಾಕೆಂದರೆ ನಾವೆಲ್ಲ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಲೋಟದಲ್ಲಿ ಕಾಫಿ ಕುಡಿದೇ ಬೆಳೆದಿರೋ, ನಮಗೇನೂ ಆಗಿಲ್ಲ. ಕಾಫಿಯಿಂದ ಕೆಟ್ಟದಾಗೋ ಆಗೋದಾಗಿದ್ದಿದ್ರೆ ಇವತ್ತು ಕಾಫಿ ಪುಡಿ ಬೆಲೆ ಎಂಟುನೂರು ರೂಪಾಯಿ ಆಗ್ತಾ ಇರಲಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ಫಸ್ಟು ಸ್ನಾನ ಆದಮೇಲೆ ನಿಮ್ಮಿಷ್ಟ ಆ ಪೌಡರು ಎಲ್ಲ ಹಾಕ್ಕೊಂಡ್ಮೇಲೆ ಹಣೆಗೆ ಇಟ್ಕೋಬೇಕು. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಹಣೆಗೆ ಇಟ್ಕೊಂಡು ಫಸ್ಟು ಈ ಮನೆಯಿಂದ ಆಚೆ ಕಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಯಾಕೆಂದರೆ ಸೂರ್ಯ ತ್ರಿಮೂರ್ತಿಗಳ ಪ್ರತೀಕ. ಸೂರ್ಯ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಆ ರೀತಿ. ಮತ್ತೊಂದು ದಿನ ಅದ್ರ ಬಗ್ಗೆ ಹೇಳ್ತೀನಿ. ಅದು ಸೂರ್ಯನಿಗೆ ನಮಸ್ಕಾರ ಮಾಡಿಬಿಟ್ಟು ಹಣೆಗೆ ಇಟ್ಕೊಂಡೇ ಕುಡಿಬೇಕು. ಅದು ಸಾಮಾನ್ಯವಾಗಿ ಇವಾಗ ಹಣೆಗಿಡೋದು ಎಲ್ಲರೂ ಮರೆತುಬಿಟ್ಟಿದ್ದಾರೆ, ಒಂಥರ ಸ್ಟೈಲ್ ಆಗಿದೆ ಅದು.
ಇದಾದ ನಂತರ ಇನ್ನೊಂದು ತುಂಬ ಮುಖ್ಯವಾದ ವಿಚಾರ. ನೀವು ಯಾರ್ದೋ ಮನೆಗೆ ಹೋಗ್ತೀರಿ. ಯಾರ್ದೋ ಮನೆಗೆ ಹೋದಾಗ ಅಲ್ಲಿ ಫುಡ್ ರಗ್ ಫುಟ್ ರಗ್ ಇರುತ್ತೆ. ನಾವು ಆ ಫುಟ್ ರಗ್ಗೆ ಕಾಲು ಒರೆಸ್ಕೊಂಬಲ್ಲ, ಹಾಗೆ ಒಳಗೆ ಹೋಗ್ತೀವಿ. ಅವ್ರ ಮನೆ ಒಳಗಡೆ ಕೂತ್ಕೊಂಡು ನಮ್ಮ ಕಾಲನ್ನ ಉಜ್ಜಿಬಿಟ್ಟು ನಮ್ಮ ಕಾಲಲ್ಲಿರೋ ಧೂಳನ್ನ ಅವ್ರ ಮನೆ ಒಳಗಡೆ ಹಾಕ್ತೀವಿ. ಅವ್ರು ನೋಡ್ತಾ ಇರ್ತಾರೆ, ಅನ್ನೋ ಆಗಿಲ್ಲ ಬಿಡೋ ಆಗಿಲ್ಲ. ಹೇಳ್ತೀವಲ್ಲ, ಈ ಬಿಸಿ ತುಪ್ಪ ನುಂಗಕ್ಕೂ ಆಗಲ್ಲ, ಉಗುಳಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ. ಸರಿ, ನೀವು ವಾಪಸ್ ಹೊರಟೋಗ್ತೀವಿ, ಮನೆಗೆ ಬಂದ್ಬಿಡ್ತೀವಿ. ಆಮೇಲೆ ಅವ್ರು ಏನು ಮಾಡ್ತಾರೆ, ನಮ್ಮನ್ನು ಬೈಕೊಂಡು ಅದನ್ನು ಗುಡಿಸ್ಬಿಟ್ಟು ಆಚೆ ಕಡೆ ಬಿಸಾಕ್ತಾರೆ. ಇದರಿಂದಾನು ಅವ್ರು ಬೈಕೊಂಡು ಗುಡಿಸ್ತಾರಲ್ಲ, ಅದರಿಂದಾನು ನಮ್ಮ ಸಂಪಾದನೆ ನಮ್ಮ ಕೈಲಿ ನಿಲ್ಲಲ್ಲ. ನೋಡಿ, ಶಾಪ ಹಾಕಿದರೆ ತುಂಬ ಚೆನ್ನಾಗಿ ಓದಿರೋನು ಅವರಿವರೇ ಹಾಕಬೇಕು ಅಂತಲ್ಲ, ಬೀದಿಲಿರೋ ಭಿಕ್ಷುಕ ಶಾಪ ಹಾಕಿದ್ರೂ ಅದು ತಟ್ಟತ್ತೆ. ಆದರೆ ಶಾಪ ಹಾಕೋರು ತಮ್ಮ ಜೀವನದಲ್ಲಿ ನಿಯತ್ತಿನಿಂದ ಇರಬೇಕು ಅಷ್ಟೆ. ಇದಾದ ನಂತರ ಇನ್ನೊಂದು, ಈ ಕವಡೆ ಗೊತ್ತಿದೆ ಅಲ್ವಾ? ಆ ಕವಡೆಯಲ್ಲಿ ಲಕ್ಷ್ಮೀ ಕವಡೆ ಅಂತ ಸಿಗುತ್ತೆ. ಆ ಲಕ್ಷ್ಮೀ ಕವಡೆನ ತೊಗೊಂಡು ಬಂದ್ಬಿಟ್ಟು ಈ ಗಂಗೆ ಅಂಗಡಿ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ. ಅದನ್ನು ತೊಗೊಂಡು ಬಂದ್ಬಿಟ್ಟು ಹನ್ನೊಂದು ಇರಬೇಕು. ಹನ್ನೊಂದು ಆ ಕವಡೆಗಳನ್ನು ನೀವೆಲ್ಲಿ ದುಡ್ಡು ಇಡ್ತೀರಿ, ಆ ಬೀರು ಆಗ್ಬೋದು ಅಥವಾ ಬೇರೆ ಎಲ್ಲರೂ ಆಗ್ಬೋದು, ಅದನ್ನು ಅಲ್ಲಿಟ್ಬಿಟ್ಟು ಆ ಕವಡೆಗೆ ಪೂಜೆಯನ್ನು ಮಾಡಬೇಕು. ಅಂದರೆ ಯಾವಾಗಲೂ ಪೂಜೆ ಇಲ್ಲ, ಪೂಜೆ ಮಾಡಿದರೆ ಕವಡೆನ ಇಡಬೇಕು. ಇದರಿಂದ ಸಂಪಾದನೆ ಮಾಡೋ ಹಣ ಉಳಿಯುತ್ತೆ. ಇದಾದ ನಂತರ ಮತ್ತೊಂದು, ಈ ಮನೆಯಲ್ಲಿ ಯಾವುದೋ ಒಂದು ವಾಸ್ತುವಿನ ದೋಷ ಇರುತ್ತೆ ಅಂತ ತಿಳ್ಕೊಂಬೋಣ. ಆ ವಾಸ್ತುವಿನ ದೋಷ ಏನು ಅಂತ ನಮಗೆ ಗೊತ್ತಿರಲ್ಲ. ಅವಾಗ ಏನಾಗುತ್ತೆ ಗೊತ್ತಾಗುತ್ತೆ, ಯಾರನ್ನ ಕರ್ಕೊಂಡು ಹೋಗ್ತೀರಿ, ಅವ್ರು ಹೇಳ್ತಾರೆ ಆ ವಾಸ್ತು ನೋಡ್ಬಿಟ್ಟು, ನೋಡಿ ನಿಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ಅದಕ್ಕೆ ನಿಮಗೆ ದುಡ್ಡು ಉಳಿತಿಲ್ಲ ಅಂತ. ಅದೇನಾಗುತ್ತೆ, ಆ ವಾಸ್ತು ದೋಷವನ್ನು ಪರಿಹಾರ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯನೇ ಆಗಲ್ಲ. ಇಂಥ ಸಮಯದಲ್ಲಿ ಏನು ಮಾಡಬೇಕು? ಅದೊಂದು. ಇಂಥ ಸಮಯದಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಈ ನೀವು ದುಡ್ಡು ಎಲ್ಲಿಡ್ತೀರೋ ಅಲ್ಲಿ ನೀವು ಫೆಂಗ್ಶುಯಿ ಅಂಗಡಿ ಅಂತ ಸಿಗುತ್ತೆ, ವಾಸ್ತುವಿನ ಅಂಗಡಿ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಪಿರಮಿಡ್ ಕೊಡಿ ಅಂತ ಕೇಳಬೇಕು. ಅಂದರೆ ಹೀಗೆ ಮೂರು, ಹೀಗೆ ಮೂರು, ಹೀಗೆ ಮೂರು, ಒಟ್ಟು ಒಂಬತ್ತು ಪಿರಮಿಡ್ ಇರುತ್ತೆ. ಇವಾಗ ಏನಾಗಿದೆ, ಒಂದು ಸೆಟ್ ಥರ ಕೊಡ್ತಾರೆ. ಆ ಪಿರಮಿಡ್ನ ತೊಗೊಂಡು ಬಂದ್ಬಿಟ್ಟು ಅಲ್ಲಿಡಬೇಕು. ಯಾವುದು ಎಲ್ಲಿ ದುಡ್ಡು ಇಡ್ತೀರೋ ಅಲ್ಲಿಡಬೇಕು. ಇಟ್ಟರೆ ಹಣಕ್ಕೆ ಸಂಬಂಧಪಟ್ಟಂತೆ ಇದ್ದ ವಾಸ್ತುವಿನ ದೋಷ ನಿವಾರಣೆ ಆಗುತ್ತೆ, ಇದರಿಂದ ಅನುಕೂಲ ಆಗುತ್ತೆ. ಇದಾದ ನಂತರ ಮತ್ತೊಂದು, ಇವಾಗ ರಾತ್ರಿ ಹೊತ್ತು ಮಲಗೋಕ್ಕಿಂತ ಮುಂಚೆ ಕಸ ಗುಡಿಸ್ಬೇಕು. ಕಸ ಗುಡಿಸ್ತೀವಿ, ರಾತ್ರಿ ಕಸ ಗುಡಿಸಿರ್ತೀವಿ. ಬೆಳಗ್ಗೆ ಶನಿ ಕಸ ಅಂತಲೇ ಕರೀತಾರೆ, ಕರಿತೀವಿ. ಶನಿ ಕಸ ಗುಡಿಸ್ಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀರಿ, ಆ ಪರ್ಕೆನ ಕಸ ಗುಡಿಸ್ಬಿಟ್ಟು ಮನೆ ಒಳಗಡೆನೇ ಇಡ್ತೀರಿ. ಈ ಮನೆ ಒಳಗಡೆ ಪರ್ಕೆ ಇಟ್ಟಿರುತ್ತೆ, ಹೇಳ್ತೀರಿ, ಎದ್ದ ತಕ್ಷಣ ಬಂದು ಪರ್ಕೆ ತಗೋತೀರಿ. ಏನು ಮಾಡ್ಬೇಕು, ಎದ್ದ ತಕ್ಷಣ ನಾವು ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿ ದೇವರನ್ನು ಕಾಣಬೇಕು. ಆದರೆ ನಾವು ಬಂದು ಪರ್ಕೆ ತೊಗೋತೀವಿ. ಯಾವ ಪರ್ಕೆ ತೊಗೊಂಡು ಕೆಲಸ ಶುರು ಮಾಡ್ತೀವಿ ಆವಾಗ ಪ್ರಾಬ್ಲಮ್ ಆಗುತ್ತೆ, ಹಣಕಾಸಿನ ತೊಂದರೆ ಬರುತ್ತೆ. ಆ ನಂತರ ಇನ್ನೊಂದು, ಯಾವುದೇ ಕಾರಣಕ್ಕೂ ಈ ಪರಕೆನ ಮನೆಯ ಆಚೆ ಕಡೆಯೇ ಆಗ್ಬೋದು, ಪರಕೆಗಳು, ಆಮೇಲೆ ಈ ಚಪ್ಪಲಿ, ಕಸದ ಬುಟ್ಟಿ, ಇವನ್ನೆಲ್ಲ ಪೂರ್ವ ಅಥವಾ ಉತ್ತರ ದಿಕ್ಕಿನ ಗೋಡೆಗೆ ತಗುಲೋ ಥರ ಇಡಬಾರ್ದು. ಇದು ತುಂಬ ಮುಖ್ಯ. ಅದನ್ನು ಅವಾಯ್ಡ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಸಂಪಾದನೆ ಮಾಡೋ ಹಣದಲ್ಲಿ ಸ್ವಲ್ಪ ಭಾಗನಾದ್ರು ಉಳಿಸ್ಬೋದು. ಸಂಪಾದನೆಯೇ ಇಲ್ಲ ಅಂದರೆ ಒಳ್ಳೆ ಸಂಪಾದನೆ ಖಂಡಿತವಾಗ್ಲೂ ಸಿಗುತ್ತೆ. ಇದು ಇದಾದ ಮೇಲೆ ಇನ್ನೊಂದು ಕೆಲಸ ಮಾಡ್ತೀವಿ. ಅದರಲ್ಲೂ ಸಾಮಾನ್ಯವಾಗಿ ಇದನ್ನು ಮಾಡೋದು ಮಕ್ಕಳು ಅಥವಾ ಚೂರು ಈ ಯುವಕರು ಏನು ಮಾಡ್ತಾರೆ, ಆಚೆ ಕಡೆ ಎಲ್ಲೋ ಹೋಗಿರ್ತಾರೆ, ಸ್ಕೂಲ್ಗೆ ಹೋಗಿರ್ತಾರೆ, ಇಲ್ಲ ಕಾಲೇಜ್ಗೆ ಹೋಗಿರ್ತಾರೆ, ಇಲ್ಲ ಫ್ರೆಂಡ್ ಜೊತೆ ರೌಂಡ್ ಹಾಕಕ್ಕೆ ಹೋಗಿರ್ತಾರೆ. ಅವ್ರು ಏನು ಮಾಡ್ತಾರೆ, ಬಂದ ತಕ್ಷಣ ಚಪ್ಪಲಿನ ಬಿಡಲ್ಲ, ಚಪ್ಪಲಿನ ಜೋರಾಗಿ ಹೊಡಿತಾರೆ. ಆ ಚಪ್ಪಲಿ ಬಂದು ಮನೆ ಬಾಗಿಲು ಮುಂದಾರು ಬೀಳ್ಬೋದು, ಮನೆ ಒಳಗಡೆನಾರು ಬೀಳ್ಬೋದು, ಹೊಸಲ ಮೇಲೆ ಬೇಕಾದ್ರೂ ಬೀಳ್ಬೋದು. ಅದು ತಪ್ಪು. ಆ ಚಪ್ಪಲಿನ ಕರೆಕ್ಟಾಗಿ ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು. ಆ ಚಪ್ಪಲಿನ ಮನೆ ಬಾಗಿಲ ಮುಂದೆನೂ ಬಿಡಬಾರ್ದು, ಮನೆ ಬಾಗಿಲ ಅಕ್ಕಪಕ್ಕದಲ್ಲೂ ಬಿಡಬಾರ್ದು. ಕಾರಣ ಏನಪ್ಪ ಅಂದರೆ, ನಮ್ಮ ಮುಂಬಾ ಮುಂಬಾಗಿಲ ವಿಚಾರವನ್ನು ತಗೊಂಡಾಗ ಬಲಗಡೆ ರವಿ ಇರ್ತಾರೆ, ಎಡಗಡೆ ಚಂದ್ರ ಇರ್ತಾನೆ, ಈ ಎರಡು ಗ್ರಹಗಳಿರುತ್ತವೆ. ಆದ್ದರಿಂದ ಹುಷಾರಾಗಿರಬೇಕು. ಇದಾದ ನಂತರ ವೆಹಿಕಲ್ಸ್ ವಿಚಾರ. ಈ ಕೆಲವರು ಏನು ಮಾಡ್ಬಿಡ್ತಾರೆ ಅಂದರೆ, ಈ ವೆಹಿಕಲ್ಸ್ನ ಮನೆ ಬಾಗಿಲಿಗೆ ಕರೆಕ್ಟಾಗಿ ಅಡ್ಡ ನಿಲ್ಲಿಸ್ತಾರೆ. ಇದು ತಪ್ಪು. ಅಂದರೆ ವೆಹಿಕಲ್ ಬ ಅದು ನಿಲ್ಸೋಕ್ಕೂ ಇದಕ್ಕೂ ಏನು ಸಂಬಂಧ ಅಂದರೆ, ನಾನು ಆಗಲೇ ಹೇಳಿದೆ ವೆಹಿಕಲ್ ಕ್ಲೀನ್ ಮಾಡಬೇಕು. ಕಾರಣ ಏನಪ್ಪ ಅಂದರೆ, ವೆಹಿಕಲ್ಸು ಶನೇಶ್ವರನಿಗೆ ಸಂಬಂಧಪಟ್ಟಿದ್ದು. ನಾವು ಯಾವಾಗ ನಾವು ಉಪಯೋಗಿಸೋ ವಾಹನವನ್ನು ಕ್ಲೀನ್ ಮಾಡ್ತೀವಿ, ಖಂಡಿತವಾಗ್ಲೂ ಅದು ಶನಿಶಾಂತಿನೇ, ರೈಟಾ? ಅಂತಹ ವೆಹಿಕಲ್ನ ಮನೆ ಮುಂದೆ ನಿಲ್ಲಿಸಿದರೆ ಏನಾಗುತ್ತೆ? ಮನೆ ಮುಂಬಾಗಿಲು ಯಾವುದಪ್ಪ ಅಂದರೆ ಗುರುಗ್ರಹ. ಇವಾಗ ಹಣಕಾಸಿನಗೆ ಸಂಬಂಧಪಟ್ಟಂತೆ ಜ್ಯೋತಿಷ್ಯದಲ್ಲಿ ಬರೀ ಶುಕ್ರ ಮಾತ್ರ ಅಲ್ಲ, ಗುರುವಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಆಯಿತಾ? ಯಾವಾಗ ಗುರು ಶನಿ ಎದುರು ಬದುರಾದರೂ ಈ ಗುರು ಏನು ಮಾಡ್ತಾನೆ? ದೈವ ಗುರು, ನೀತಿ ನಿಯತ್ತು ಅನ್ನೋದು. ಈ ಶನಿ ಏನು ಮಾಡ್ತಾನೆ? ತಪ್ಪು ಮಾಡೋದು ಶಿಕ್ಷೆ ಕೊಡ್ತಾನೆ. ಶನಿ ಏನು ಸುಳ್ಳಲ್ಲ, ಸುಳ್ಳು ಅಂತ ಕೆಲವರು ಅಂತಾರೆ, ಅದು ನೂರಕ್ಕೆ ನೂರಷ್ಟು ತಪ್ಪು. ಶನಿ ಕೆಲಸ ಏನು? ತಪ್ಪು ಮಾಡೋರಿಗೆ ಶಿಕ್ಷೆ ಕೊಡೋದು. ಇವೆರಡು ಎದುರು ಬದಲ ಆದಾಗ ಏನಾಗುತ್ತೆ, ಈ ಗುರುವಿಗೆ ಮುಂಚೆನೇ ಭಯ ಏನಪ್ಪ ಅಂದರೆ, ಏನಾದ್ರು ತಪ್ಪಾಗ್ಬಿಟ್ರೆ ಏನು ಮಾಡೋದು ಅಂತ. ನಿಧಾನ ಗತಿಯಲ್ಲಿ ಕೆಲಸ ನಡೀತೆ. ಬೇಕಾದರೆ ನೀವು ಪರೀಕ್ಷೆ ಮಾಡಿ, ಯಾರ ಜಾತಕದಲ್ಲಿ ಗುರು ತುಂಬ ಚೆನ್ನಾಗಿರ್ತಾನೋ ಅವರ ಜೀವನದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯನೂ ನಿಧಾನಗತಿಯಲ್ಲಿ ನಡೆಯುತ್ತೆ. ಅದೇ ಯಾರ ಜಾತಕದಲ್ಲಿ ಶನಿ ನೀಚ ಸ್ಥಾನದಲ್ಲಿರ್ತಾನೋ, ಸರಿಗಿರಲ್ವೋ, ಅವ್ರ ಜಾತಕದಲ್ಲಿ ಕೆಲಸ ಕಾರ್ಯ ಚೆನ್ನಾಗಿ ನಡೆಯುತ್ತೆ. ಈ ಗುರುಗೆ ಏನಾಗುತ್ತೆ, ಭಯ ಬರುತ್ತೆ, ಅಯ್ಯೋ ಇಲ್ಲೇ ನಿಂತಿರೋಲ್ಲ ಶನಿ ಪುಣ್ಯಾತ್ಮ, ನಾನು ಮಾಡೋ ಕೆಲಸದಲ್ಲಿ ತಪ್ಪು ಕಂಡುಹಿಡಿದ್ಬಿಟ್ರೆ ಹಾಂ ಅಂತ. ಅವಾಗ ಏನಾಗುತ್ತಪ್ಪ ಅಂದರೆ, ನಾವು ಆರಂಭ ಮಾಡೋ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ತುಂಬ ನಿಧಾನ ಆಗಿಬಿಡುತ್ತೆ. ಅದಕ್ಕೆ ಯಾವುದೇ ಜಾತಕದಲ್ಲಿ ಗುರು ಮತ್ತು ಶನಿಗಳು ಒಂದೇ ಮನೇಲಿದ್ದರೆ ಅವರ ಒಂದು ಇದನ್ನು ನೋಡಿ ಬೇಕಾದರೆ ಜೀವನದಲ್ಲಿ ಏನಾಗುತ್ತೆ ಅಂತ ಕೆಲಸ ಕಾರ್ಯಗಳು ತುಂಬ ನಿಧಾನಕ್ಕೆ ನಡೆಯುತ್ತೆ. ಎಷ್ಟೇ ಕಷ್ಟಪಟ್ಟರೂ ಅವ್ರು ಅಂದ್ಕೊಂಡಿರೋಷ್ಟು ಸುಲಭವಾಗಿ ಮಾಡೋಕ್ಕೆ ಸಾಧ್ಯನೇ ಆಗಿಲ್ಲ ಆ ಥರ. ಆದ್ದರಿಂದ ಮನೆಯ ಮುಂದೆ ವೆಹಿಕಲ್ಸ್ನ ನಿಲ್ಲಿಸಬಾರ್ದು. ಅದು ಸಾಮಾನ್ಯವಾಗಿ ಮಾಡೋ ಮತ್ತೊಂದು ತಪ್ಪು. ಇವಾಗ ಏನಾಗಿದೆ ಅಂದರೆ, ಎಲ್ಲರ ಮನೆಯಲ್ಲೂ ಸೋಫಾ ಇರುತ್ತೆ, ಇಲ್ಲ ಚೇರ್ ಇರುತ್ತೆ, ಇದು ಸಾಮಾನ್ಯ. ಅದೇ ಹಿಂದಿನ ಕಾಲದ ನೆನಪು ಮಾಡ್ಕೊಳ್ಳಿ, ಅವಾಗ ಏನಿರೋದು, ಮರದ ಚೇರುಗಳಿರೋದು. ಕಾರಣ ಏನು, ಇವಾಗ ನಾವು ಮರಕ್ಕಿಂತ ಕಬ್ಬಿಣ ತುಂಬ ಶಕ್ತಿಶಾಲಿ. ನಾವು ಕಬ್ಬಿಣದಲ್ಲಿ ಯಾಕೆ ಬಾಗಿಲು ಮಾಡಿಸಲ್ಲ? ಅದಕ್ಕೊಂದು ಕಾರಣ ಇರಬೇಕಲ್ವ. ಇಲ್ಲೂ ಅದೇನೆ, ಹಿಂದಿನ ಕಾಲದಲ್ಲಿ ಮರದ ಚೇರುಗಳಿರೋದು. ಏನು ಮಾಡೋರು, ಮರದ ಚೇರ್ ಮೇಲೆ ಒದ್ದೆ ಬಟ್ಟೆ ಸಹಿತ ಇಡ್ತಿರಲಿಲ್ಲ, ಕುಡಿದಿರೋ ಲೋಟ ಇಡ್ತಿರಲಿಲ್ಲ. ಕಾರಣ ಏನು ಅಂದ್ರೆ ಮರ ಹಾಳಾಗ್ಬಿಡುತ್ತೆ ಅಂತ. ಇವತ್ತೇನಾಗಿದೆ, ಸೋಫಾರು ಮೆಟಲ್ ಇದೆ, ಆಮೇಲೆ ಪ್ಲಾಸ್ಟಿಕ್ ಬಂದ್ಬಿಟ್ಟಿದೆ, ಚೇರು ಅದು ಇದೆಲ್ಲ ಮೆಟಲ್ಲು ಪ್ಲಾಸ್ಟಿಕ್ಕು. ಅವಾಗ ಏನು ಮಾಡ್ತೀವಿ, ಹೋಗೋದು, ಸ್ನಾನ ಮಾಡೋದು, ಮೈ ಒರೆಸ್ಕೊಂಡಿರೋ ಟೌಲ್ನ ಹಿಂಡೋದು, ಆ ಟೌಲ್ನ ತೊಗೊಂಡು ಬಂದ್ಬಿಟ್ಟು ಸೋಫಾ ಕಂಬಿ ಇರುತ್ತಲ್ಲ ಅದ್ರ ಮೇಲೆ ಚೇರ್ ಮೇಲೂ ಹಾಕೋದು. ಇದು ತುಂಬ ತಪ್ಪು. ಇಲ್ಲಿ ಅಲ್ಲೂ ಹಾಕಬಾರ್ದು. ಹಾಗೆ ಮನೆ ಒಳಗಡೆ ಒಂದು ವೈರ್ ಎಳೆದ್ಬಿಟ್ಟು ಅಲ್ಲಿ ಈ ಒದ್ದೆ ಬಟ್ಟೆನ ಒಣಗಾಕಬಾರ್ದು. ಕಾರಣ ಏನಪ್ಪ ಅಂದರೆ, ಯಾರ ಮನೆಯಲ್ಲಿ ಒದ್ದೆ ಬಟ್ಟೆಯಿಂದ ನೀರು ಸೋರುತ್ತೋ ಅವ್ರ ಮನೇಲಿ ದರಿದ್ರ ಲಕ್ಷ್ಮಿ ತುಂಬ್ತಾಳೆ ಅಂತ. ಅಲ್ಲೂ ದರಿದ್ರ ಲಕ್ಷ್ಮಿ ಅಂತಾನೆ ಹೇಳೋದು, ಗೊತ್ತಾಯ್ತಾ? ದರಿದ್ರ ತುಂಬತ್ತೆ. ಆದ್ದರಿಂದ ಇನ್ನು ಮುಂದೆ ಯಾರೂ ಮನೆಯಲ್ಲಿ ಹಿಂಡಿದ ಈ ಬಟ್ಟೆಯಿಂದ ನೀರು ತೊಟ್ಟಿಗದೆ ಇರೋ ರೀತಿ ನೋಡ್ಕೊಂಬೋದು ತುಂಬ ಮುಖ್ಯ.
ಅದು. ಆಮೇಲೆ ಪ್ರತಿಯೊಬ್ಬರೂ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ಮುಗೀತು. ದೇವಸ್ಥಾನದಲ್ಲಿ ಏನು ಹೋದ ತಕ್ಷಣ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ, ಪೂಜೆ ಅದು ಮಾಡಿಸ್ತೀವಿ, ಬರ್ತೀವಿ. ಅಷ್ಟಾದರೂ ಕೂಡ ನಮಗೆ ಯಾವುದೇ ರೀತಿಯ ಒಂದು ಅನುಕೂಲತೆ ಕಂಡು ಬರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ಅಲ್ಲಿಯ ಪೂಜೆ ಅದು ಮುಗಿದ ನಂತರ ನೇರವಾಗಿ ನಮ್ಮ ಮನೆಗೆ ಬರಬೇಕು, ಬೇರೆ ಇನ್ನೆಲ್ಲೂ ಹೋಗಬಾರ್ದು. ನಾವೇನು ಮಾಡ್ತೀವಿ, ಕಾರು ತೊಗೊಂಡೋಗಿರುತ್ತೆ, ಇಲ್ಲ ಯಾವುದೋ ಒಂದು ವೆಹಿಕಲ್ ತೊಗೊಂಡೋಗಿರುತ್ತೆ. ಹೋಗಿದ್ದೂ ಇರೋ ಒಂದು ಲಗ್ಗೇಜ್ ಎಲ್ಲ ಕಾರಲ್ಲಿ ಅದೆಲ್ಲ ಹಾಕ್ಬಿಟ್ಟು ಹೋಗಿ ಕ್ಲೀನಾಗಿ ಹೋಟ್ಲಲ್ಲಿ ತಿಂದ್ಕೊಂಡು ಆಮೇಲೆ ಬರ್ತೀವಿ. ಇದು ಒಂದು ಕಾರಣ. ಏನಪ್ಪ ಯಾವುದಕ್ಕೆ ಅಂದರೆ ದುಡ್ಡಿನ ವಿಚಾರ ಅಲ್ಲ, ಪೂಜೆ ಮಾಡಿದ್ರೂ ದೈವಾನುಗ್ರಹ ನಮ್ಗೆ ಯಾಕೆ ಸಿಗಲ್ಲ ಅನ್ನೋದಕ್ಕೆ ಅದು. ಆಮೇಲೆ ಮತ್ತೊಂದು ವಿಚಾರ, ಯಾವುದೇ ಕಾರಣಕ್ಕೂ ಈ ಹರಿದೋಗಿರೋ ಬಟ್ಟೆಗಳನ್ನ ಹಾಕೋಬಾರ್ದು. ಅದು ಕೆಲವ್ರು ಏನು ಮಾಡ್ತಾರೆ, ಒಂದು ಇಂಚು ಹರಿದೋಗಿರುತ್ತೆ, ಅದನ್ನೇನು ಮಾಡ್ತಾರಪ್ಪ ಅಂದರೆ ಬೇರೆ ಏನು ಕೆಲಸ ಮಾಡಲ್ಲ, ಅದನ್ನು ಮಾಡ್ತಾ ಕೂತ್ಕೊಂಡು ಹೊಲ್ಕೋತಾರೆ. ಕಾರಣ ಏನಪ್ಪ ಅಂದರೆ ಆ ಬಟ್ಟೆ ಮೇಲೆ ಸೆಂಟಿಮೆಂಟು. ಹಾಂ, ದುಡ್ಡು ಖರ್ಚಾಗತ್ತೆ ಅನ್ನೋದಲ್ಲ, ಬಟ್ಟೆ ಮೇಲೆ ಸೆಂಟಿಮೆಂಟು. ಅವಾಗ ಏನಾಗುತ್ತೆ, ಹರಿದೋಗಿರೋ ಬಟ್ಟೆನ ಹಾಕ್ಕೊಂಡ್ರೆ ಅದೂ ದಾರಿದ್ರ್ಯ ಬರುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಬೆನ್ನ ಮೇಲೆ ಹರಿದೋಗಿರೋ ಬಟ್ಟೆಗಳನ್ನು ಹಾಕ್ಕೊಳ್ಳೇಬಾರ್ದು. ಅದು ಇವತ್ತಿಗೆ ಇಷ್ಟು ಸಾಕು. ಇಂಥ ಪಾಯಿಂಟ್ಸ್ ಹೇಳ್ತಾ ಹೋಯಿತು ಅಂದರೆ ನೂರಾರು ವಿಚಾರಗಳು ನಮಗೆ ಸಿಗ್ತಾ ಹೋಗುತ್ತೆ. ಅವನ್ನೆಲ್ಲ ಇನ್ನೊಂದು ದಿವಸಕ್ಕೆ ಇಟ್ಕೊಂಬನ. ಇವತ್ತು ಭಾನುವಾರ, ಪ್ರತಿಯೊಂದು ಮನೆಯಲ್ಲೂ ಯಾವ್ದಾದ್ರು ಒಂದು ವಿಚಾರಕ್ಕೆ ಮನಸ್ತಾಪ ಇರುತ್ತೆ, ಜಗಳ ಇರುತ್ತೆ, ಎಲ್ಲ ಇರುತ್ತೆ. ಆದರೆ ಕನಿಷ್ಠ ಪಕ್ಷ ಭಾನುವಾರನಾದ್ರೂ ಎಲ್ಲರೂ ನಗ್ನಗ್ತಾ ಇರೋಣ, ಎಲ್ಲರೂ ನಗ್ಸೋಣ. ಅದು ಮುಖ್ಯ. ಎಲ್ರಿಗೂ ಒಳ್ಳೆಯದಾಗಲಿ. Happy Sunday.